ಗೈಸ್, ಜಾತ್ರೆಯಿಂದ ಬಂದಿದ್ದೆ ಆಯಿತು. ಏನೇನು ತಗೊಂಡಿದ್ದೀವಿ ಅಂತ ಇವಾಗ ನೋಡ್ತಾ ಇದ್ದೀರಾ ನೀವು. ಮತ್ತು ಇದು ಫಸ್ಟ್. ಹಾಯ್ ಫ್ರೆಂಡ್ಸ್, ಇವಾಗ ನಾವು ಬಾದಾಮಿ ಜಾತ್ರೆಗೆ ಹೋಗ್ತಾ ಇದ್ವಿ, ಬನಶಂಕರಿ ಜಾತ್ರೆ. ಹಾಗೆ ಮಧ್ಯಾಹ್ನ ಊಟ ಮಾಡಿ ಕ್ಯೂ ಟೆಂಪಲಿಂದ ಬಂದಾದ ನಂತರ ಬರೋದಕ್ಕೆ ಒಂದು 4 ಗಂಟೆ ಹತ್ರ ಆಗಿತ್ತು. ಹಾಗೆ ಬಂದು ಊಟ ಮಾಡಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಈಗ ಮತ್ತೆ ಸುತ್ತಾಡೋದಕ್ಕೆ ಹೋಗ್ತಾ ಇದ್ದೀವಿ ಗೈಸ್. ಫುಲ್ ಸುಸ್ತಾಗ್ಬಿಟ್ಟಿದೆ ಅಲ್ಲಿ ಬಿಸಿಲಲ್ಲಿ ಬೆಟ್ಟ ಗುಡ್ಡ ಹತ್ತು ಇಳಿದು ಎಲ್ಲನೂ ಗೈಸ್. ಅದು ಕೇವ್ ಟೆಂಪಲ್ ತುಂಬ ಇದೆ ನೋಡಿ ನೋಡೋದೆಲ್ಲನೂ. ಹಾಗೆ ಆದಷ್ಟು ಮುಗಿಸಿದೀವಿ, ಒಂದು 70% ಅಷ್ಟು ನೋಡಿದ್ದೀವಿ ಕೇವ್ ಟೆಂಪಲನ್ನು. ಹಾಗೆ 4 ಗಂಟೆ ಹತ್ರ ಆಯಿತು, ಹಸಿವಾಯಿತು. ಹಾಗೆ ಮುಗಿಸ್ಕೊಂಡು ಬಂದು ಊಟ ಮಾಡಿ ರೆಸ್ಟ್ ಮಾಡಿ ಈಗ ಟೀ ಎಲ್ಲನೂ ಕುಡಿದು ಮತ್ತೆ ಎಲ್ಲರೂ ಕೂಡ ಬನಶಂಕರಿ ಜಾತ್ರೆಗೆ ಹೊರಟಿದ್ದೀವಿ. ಇನ್ನು ಜಾತ್ರೆ ಸುತ್ತಾಡಬೇಕು. ಹಾಗೆ ಗೈಸ್, ಎಲ್ಲರೂ ಬಂದ್ರೆ ಎಲ್ಲರೂ ಬನ್ನಿ ಹೋಗುವ.
ಈಗ ಬೇಕಾದ್ರೆ ಒಂದು ವಿಡಿಯೋದಲ್ಲಿ ಇದೆಯಾ?
ಫ್ರೆಂಡ್ಸ್, ಬೆಳಿಗ್ಗೆ ಸುತ್ತಾಡಿ ಸುತ್ತಾಡಿ ಈಗ ಮತ್ತೆ ಜಾತ್ರೆಗೆ ಹೋಗೋ ಮೂಡು ಇಲ್ಲ, ಸುತ್ತಾಡೋಕ್ಕೂ ಮೂಡಿಲ್ಲ, ವ್ಲಾಗ್ ಮಾಡೋದಕ್ಕೂ ಮೂಡಿಲ್ಲ. ಆದ್ರೂ ಎಲ್ಲರೂ ಕೂಡ ಹೋಗ್ತಾ ಇದ್ದೀವಿ. ದೂರ ದೂರಿಗೆ ಬಂದಿದ್ದೀವಿ. ಇಲ್ಲಿ ನೋಡಿಲ್ಲ ಅಂತಂದರೆ ಮನ್ಸಿಗೆ ಸಮಾಧಾನ ಇಲ್ಲ ನೋಡಿ. ಹಾಗೆ ಮನೆಗೆ ಹೋದ್ಮೇಲೆ ಮತ್ತೆ ಪಶ್ಚಾತ್ತಾಪ ಆಗಬಾರ್ದು, ಅಲ್ಲಿ ನೋಡಿಲ್ಲ ಅಲ್ಲಿ ಇದು ಮಾಡಿಲ್ಲ ಅಂತ. ಹಾಗಾಗಿ ಸ್ವಲ್ಪ ಎನರ್ಜಿ ತಗೊಂಡೆಲ್ಲನೂ ಮತ್ತೆ ನೋಡೋದಕ್ಕೆ ಹೋಗ್ತಾ ಇದ್ದೀವಿ. ಹಾಗೆ ಗೈಸ್, ಇಲ್ಲ ಎಲ್ಲನೂ ಹತ್ತಿರ ಆಗಿರೋದ್ರಿಂದ ಎಲ್ಲರೂ ನಡ್ಕೊಂಡು ಹೋಗೋದೆ, ವಾಕೇಬಲ್ ಡಿಸ್ಟೆನ್ಸ್ ಅಂತಲೇ ಹೇಳ್ಬೋದು ನಮ್ಮ ರಿಲೇಟಿವ್ ಮನೆಯಿಂದ ಗೈಸ್. ಹಾಗೆ
ಮನೆ ಆಟ್ರೆ ಬಾದಾಮಿ ಆಟ.
ನೀನು ನಿನಗಿದಿಷ್ಟೇ ಸಾಕು ವಿಡಿಯೋ ಮಾಡೋದು. ನೋಡು ಅಲ್ಲಿ ನೋಡು ಅಲ್ಲಿ ನೋಡು ನೀನು. ಅಯ್ಯೋ ಹೋಗ್ಬೇಕಾಗಿತ್ತಲ್ಲ ಅಲ್ಲಿ ಚಂದ.
ಐದು ಕೊಡು, ನೀ ಕೊಡು, ನಂಗೆ ಅದು ಬೇಡ.
ಮತ್ ಕಟ್ಟ ಅಂದ್ರ ನಾ ಏನ್ ಬಿಡು, ಬ್ಯಾಳೆ ತಂದಿನ.
ಬ್ಯಾಳೆ ನಮ್ಮ ಅಕ್ಕ
ಬ್ಯಾಳೆದಾವು ಮನ್ಯಾಗ ಬೆಲ್ಲ ಐತಿ. ಕಟ್ಟ ಅಂದ್ರ ಕಟ್
ಕೈ ಕಾಲೆಲ್ಲ ಇದು ನಿಂದು ನೋಡು.
ಕಟ್ಟು ಹೋಲ.
ಬಾದಾಮಿಯ ವಿಶೇಷ ತಿಂಡಿ ತಿನಿಸುಗಳನ್ನೆಲ್ಲ ನಾವು ದೂರದಿಂದ ಬಂದಿದ್ದೀವಿ ಅಂತ ನಮ್ಮ ಸಂಬಂಧಿಕರು ನಮಗಾಗಿ ಈ ಥರ ತಿಂಡಿಗಳನ್ನೆಲ್ಲ ತೆಗೆಸ್ಕೊಡ್ತಾ ಇದ್ರು. ಅದರಲ್ಲಿ ಶೇವಿದೆ, ಮಿಠಾಯಿ ಇದೆ, ಮಂಡಕ್ಕಿ, ಚಿಪ್ಸ್, ಹೀಗೆ ಸುಮಾರಷ್ಟು ತಿಂಡಿಗಳೆಲ್ಲನೂ ಇದೆ. ಒಂದು ಐದಾರು ಬಗೆದು ಎಲ್ಲವನ್ನು ಕೂಡ ನಮ್ಮೆಲ್ಲರಿಗೂ ಕೂಡ ತೆಗೆಸ್ಕೊಡ್ತಾ ಇದ್ರು. ಏನ್ ತಿಂಡಿ ಇದ್ದೇವೆ ನಿಮ್ಮ ಅಂಗಡಿಲಿ? ಇದೆಲ್ಲ ಏನೇನು ಹೆಸರು ಹೇಳ್ತೀರಾ ಸ್ವಲ್ಪ?
ಆಯ್ತು.
ಬನಶಂಕರಿ ಜಾತ್ರೆ ಅಂತೂ ತುಂಬ ಅದ್ಧೂರಿಯಾಗಿ ನಡೆಯುತ್ತೆ. ಹಾಗೆ ನಾವು ರಥೋತ್ಸವದ ಸಮಯದಲ್ಲೆಲ್ಲ ಹೋಗಿಲ್ಲ, ರಾತ್ರಿ ಸಮಯದಲ್ಲಿ ಹೋಗಿದ್ದು. ಹಾಗೆ ಅಲ್ಲಿದ್ದಂಥ ಸನ್ನಿವೇಶಗಳನ್ನೆಲ್ಲ ನಿಮಗೆ ತೋರಿಸಿದ್ದೀನಿ. ಮತ್ತು ನಾನು ಕಂಡಂತೆ ವಿಶೇಷ ಸಂಗತಿ ಅಂತಂದರೆ ಅಲ್ಲಿ ನಾಟಕಗಳು ಆಯಿತಾ. ನಾಟಕಗಳು ತುಂಬ ವಿಜೃಂಭಣೆಯಿಂದ ಮತ್ತು ದಿನದಲ್ಲಿ 3ರಿಂದ 4 ಹೀಗೆ ನಾಟಕಗಳೆಲ್ಲ ನಡೆಯುತ್ತೆ.
ತಗೊಳ್ರಿ.
ಹಾಗೆ ನಾಟಕಗಳೇ ಅಲ್ಲಿ ತುಂಬ ವಿಶೇಷ ಅಂತ ಅನ್ನಿಸ್ತಾ ಇದೆ ನನಗೆ. ಇದು ಕಾಯಿ ಕಡಿ ತಿನ್ನ ಟೇಸ್ಟ್ ಏನಲ್ಲ?
ಹ್ಮ್ ಸಪ್ರೇಟ್ ಏನು?
ಹಾಂ, ಇಲ್ಲೆಲ್ಲ ಎತ್ತಿಗೆ ಸಿಂಗಾರ ಮಾಡುವಂತ ಡಾಬು, ಹಗ್ಗ, ಗಂಟೆ ಇವೆಲ್ಲನೂ ಇದ್ದಾವೆ.
ಅಲ್ಲ, ಎಷ್ಟು ಒಂದಿದ್ರು ಅಡ್ಡಿಲ್ಲ, ಎರಡು ಇದ್ರು ಅಡ್ಡಿಲ್ಲ.
ಆಕಳಿಗೆ
ಆಕಳಿಗೆ
ಸಾಂದ್ ಐತೆ ದೊಡ್ಡದು.
ಎಂತದ?
500 ರೂಪಾಯಿ ಆಗತ್ತೆ. ಮೂರು ಕೆಜಿ ಅದಾವ್ರಿ ಇವ ಯಾವ ಅರ್ಧವ. ಬೇರೆ ಚೀಲ ಐತಿ.
ಅದಕ್ಕೆ ಎತ್ಗೆ ನೋಡು, ಹಿಂಗ ನಾವು ಪಕ್ಕಡ್ ತಗೊಂಡ್ಬೇಕಲ್ಲ ನೀನು.
ದೊಡ್ಡದಕ್ಕೆ 2 ತಕೊಂಡ್ರೆ ಸಣ್ಣದು 2ಕ್ಕೆ 50 ಅಂತೆ. ಮಿರ ಮಿರ ಅಂತದಲ್ಲ, ನೋಡ್ಕೊ ಬರೋಣ. ಹೆಂಗೆ ಬ್ಲೌಸು? ಹೆಂಗೆ? 200. ನೋಡಿ ಇಲ್ಲೆಲ್ಲ ಟ್ರಂಕ್ ಇದೆ. ಹಾ, ಏನ್ರಿ?
ರೇಟ್ ಆದ್ರೆ ಕೊಡ್ತೇ ಇಲ್ಲ ಆಯ್ತಾ? ಕೇಳ್ರಿ, ಆದ್ರೆ ಕೊಡ್ತೀವಿ ಇಲ್ಲ. ಎಷ್ಟು ಬೇಕು ಕೇಳ್ರಿ, ಎಷ್ಟು ಬೇಕು ಕೇಳ್ರಿ. ಒಂದೆರಡ ಒಂದೆರಡ.
ಪ್ರಮುಖ ಪಾತ್ರಗಳಲ್ಲಿ ಪ್ರಕಾಶ್ ಮೂಡಿಗೆರೆ, ವೀರೇಶ್ ಮುತ್ತಿನ, ರಾಜು ತಾಳಿಕೋಟೆ ಅವರ ಹಾಸ್ಯ ಪಾತ್ರದಲ್ಲಿ ಕಾಣಿಸಿಕೊಳ್ಳುವರು ಕಲಾಭಿಮಾನಿಗಳೇ. ಹೌದ್ರಿ.
ಈ ಗೊಂಬೆಗಳಂತೂ ಗೈಸ್ ನನಗಂತೂ ತುಂಬಾ ಇಷ್ಟ ಆಯಿತು. ಹಾಗೆ ನನಗೆಂತಲ್ಲ, ನಮ್ಮೆಲ್ರಿಗೂ ಕೂಡ ತುಂಬ ಇಷ್ಟ ಆಯಿತು. ಮತ್ತು ಜಾತ್ರೆಗೆ ಬಂದವರು ಕೂಡ ಎಲ್ಲರೂ ಯಾವ ಅಂಗಡಿ ನೋಡಿದ್ದಾರೆ ಇಲ್ವೋ ಅಂತ ಗೊತ್ತಿಲ್ಲ, ಬಟ್ ಈ ಗೊಂಬೆ ಇರುವಂಥ ಅಂಗಡಿಗಂತೂ ಎಲ್ಲರೂ ಕೂಡ ಬಂದಿದ್ದಾರೆ. ಮಕ್ಕಳಾಗಿರ್ಬೋದು, ದೊಡ್ಡವರು ಎಲ್ಲರೂ ಕೂಡ. ಎಲ್ಲರೂ ಬಂದು ಪ್ರತಿಯೊಂದು ಗೊಂಬೆದು ರೇಟ್ ಕೇಳೋದು, ಹಾಗೆ ಚೌಕಸಿ ಮಾಡಿ ತಗೊಂಡು ಹೋಗೋದು ಹೀಗೆ ಮಾಡಿದ್ದಾರೆ. ನಾವು ಕೂಡ ಮನೆಗೆ ತರ್ತಿದ್ವಿ, ಯಾಕೆಂದರೆ ನಾವು ಅಷ್ಟು ದೂರದಿಂದ ಇಲ್ಲಿಗೆ ಬರೋಲ್ಲಿವರೆಗೆ ಗೊಂಬೆ ಟೋಪಿನ ಬೇರೆ, ಗೊಂಬೆಯ ಕಾಲು ಕೈ ಬೇರೆ ಬೇರೆ ಆಗಿರ್ತಿತ್ತು. ಹಾಗಾಗಿ ನಾವ್ಯಾರು ಗೊಂಬೆಗಳನ್ನ ತಗೊಂಡ್ಲಿಲ್ಲ. ಅದರ ಅಂದ ಚಂದವನ್ನೇ ನೋಡ್ಕೊಂಡು ಬಂದಾಯ್ತು ಆಯ್ತಾ ಗೈಸ್. ನನಗಂತೂ ತುಂಬ ಇಷ್ಟ ಆಯಿತು ಈ ಗೊಂಬೆಗಳು. ಡ್ರೆಸ್ ಆಗಿರ್ಬೋದು, ಟೋಪಿ, ರೆಕ್ಕೆಗಳಾಗಿರ್ಬೋದು, ಹೀಗೆ ತುಂಬ ಕ್ಯೂಟ್ ಇತ್ತು ಅಂತಲೇ ಹೇಳ್ಬೋದು ಈ ಗೊಂಬೆಗಳೆಲ್ಲನೂ. ಜಾತ್ರೆ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಹಾಗೆ ಯಾರ ಕೈನೂ ಫ್ರೀ ಇಲ್ಲ, ಎಲ್ಲರ ಕೈಲೂ 2-3 ಬ್ಯಾಗ್ ಇತ್ತಿದೆ.
ದೊಡ್ಡದಾಗ ಒಂದ್ಸರಿ ವಿಡಿಯೋ ಮೊಬೈಲ್ ಹಾಕೋದು.
ಗೈಸ್ ಜಾತ್ರೆಯಿಂದ ಬಂದಿದ್ದೆ ಆಯಿತು. ಏನೇನು ತಗೊಂಡಿದ್ದೀವಿ ಅಂತ ಇವಾಗ ನೋಡ್ತಾ ಇದ್ದೀರಾ ನೀವು. ಮತ್ತು ಇದು ಫಸ್ಟ್ ದುಪ್ಪಟ್ಟ, ಅದು ಸ್ವೆಟರ್ ಅಲ್ಲ, ಹಾಂ, ಮತ್ತು ಸೇಮ್ ದುಪ್ಪಟ್ಟ. ದುಪ್ಪಟ್ಟ 100 ರುಪೀಸು, ಸ್ವೆಟರ್ ಎಲ್ಲನೂ 350 ಡಿಸ್ಕೌಂಟ್ ಮಾಡಿ. ಬ್ಯಾಂಗಲ್ಸು ಹೆಂಗೆ ಸೆಟ್ಟು ಬ್ಯಾಂಗಲ್ಸು? 50ನಾ?
ಯಾರಿಗದು? First 100.
ಎಷ್ಟು? ಹಾಂ, ಇದೆಲ್ಲ Sindhu.
Key chains 10 10 10 10.
Okay, <laughs> ಇದು ನೋಡಿ ಎತ್ತಿಗೆ ಗಂಟೆ.
Clutch, clutch ಜಸ್ಟ್ ₹10.
ಹಾಂ, ಹ್ಞೂ,
ಅಷ್ಟೇ, ಮತ್ತೆ ಬ್ಯಾಗ್ಗೆ 100.
ಅಷ್ಟೇ. ಬ್ಯಾಗು ಮೇನ್ ಹೇಳಲಿಲ್ಲಲ್ಲ, 100. ಆಮೇಲೆ ಮತ್ತೆ
ಇದು 22,000.
ಅದು ಬೇಡ, ಅದೇ ಜಾತ್ರೆ ಸಿಕ್ಕದಲ್ಲ. ಆಮೇಲೆ ಬೆಡ್ಶೀಟ್ ತೋರಿಸೆ. ಬೆಡ್ಶೀಟು
ಬೆಡ್ಶೀಟ್
ಮೂರಿದೆ, ಬೆಡ್ಶೀಟ್ ಮೂರು. ಎಷ್ಟೆಷ್ಟು? ಸಿಂಗಲ್ ಎಲ್ಲನೂ ಇದೆಲ್ಲ, ಸಿಂಗಲು ಡಬಲ್ ಎಲ್ಲ ಇದೆ.
ಇದಕ್ಕೆ 550 ಡಬಲ್ಗೆ, ಸಿಂಗಲ್ಗೆ 250.
ಹಾಂ,
ಇದು ಬೇಡ.
250. ಆಮೇಲೆ ಇದೊಂದು ಬ್ಯಾಗು 100.
ಇದೆಲ್ಲ ಬ್ಯಾಗ್ 100 rupees, 100 rupees bag.
ಮತ್ತು ಇದೆಲ್ಲನೂ ತಿಂಡಿ, ಬಾದಾಮಿ ಸ್ಪೆಷಲ್ ಚುರ್ಮುರಿ, ಹಾಗೆ ಮಿಠಾಯಿ, ಶೇವ್, ಹೀಗೆ ಸುಮಾರಷ್ಟು ತಿಂಡಿ ಇದೆ.
ಇಲ್ಲಿ ಬಾರೆ.
ಆಮೇಲೆ ಅದು ಇನ್ನೊಂದು ಎಂಥದ್ದು ತಿಂಡಿ ಹೇಳಿರಲ್ಲ, ಎಂಥದ್ದು ಕಲ್ಕಂಡಿ, ಹಾಂ, ಕಲ್ಗುಂಟಿನ ಕರ್ದಂಟು ಏನೋ ಏನೋ ಇದೆ ಗೈಸ್, ಸಮಥಿಂಗ್ ತಿಂಡಿ, ಹೆಸರು ಬರ್ತಿಲ್ಲ.
100 ರುಪೀಸ್ ಬ್ಯಾಗ್. ಕರ್ಗುಂಟಿ ಕಲ್ಕುಂಟಿ ಕಲ್ಕುಂಟಿ ಕರ್ದಂಟು ಕರ್ದಂಟು. ಇದು bedsheets 500 rupees bedsheet.
ಹಾಗೆ ಇದೆಲ್ಲನೂ ತಿಂಡಿ ಬ್ಯಾಗು. ಹಾಂ, ಇದು ನೋಡಿ, ಇದು ಗಂಟೆ ಗೈಸ್, ಎತ್ತಿಗೆಲ್ಲ ಹಾಕೋದು.
ಆಯ್ತಾ? ಫಿನಿಶ್.
ಅದು ಆ ಬ್ಯಾಗ್ ಓಪನ್ ಮಾಡಿ. ನಂದು ಬ್ಯಾಗ್ ಗೈಸ್ 100 ರುಪೀಸ್ ತಗೊಂಡೆ, ಫುಟ್ಬಾಲ್ ಬ್ಯಾಗ್ ತಗೊಂಡಿದ್ದೀನಿ. ಇದು ನಮ್ಮ ಅತ್ತೆದು ಮೊಮ್ಮಗಳಿಗೆ ಗೊಂಬೆ ತಗೊಂಡಿದ್ದಾಳೆ, ರ್ಯಾಬಿಟ್ ವೈಟ್.
ಕ್ಯೂಟ್ ರ್ಯಾಬಿಟ್.
ಆಮೇಲೆ ಸ್ವೆಟರು, 2 ಸ್ವೆಟರ್ ತಗೊಂಡಿದ್ದೀನಿ, 700.
ಅಡಿ ಇದೊಂದು ಗೊಂಬೆ.
ಇದು ಕವರ್.
ಹ್ಞೂ, ಇದಲ್ಲ ಇವಳ್ದು.
ಇದ್ರದ್ದು ಕವರ್.
ಆಮೇಲೆ ಸೋಫಾ ಕವರ್ ತಗೊಂಡಿದ್ದೀನಿ ಆಯಿತಾ, 550.
ತಕೊಂಡು.
ಇಷ್ಟೇ ನಾನು ಶಾಪಿಂಗ್ ಮಾಡಿದ್ದು. Finish guys.
ಇದು ತೆಗ್ದಂಗಾದ್ರೆ ನಾನೇ ಹಾಕ್ಬೇಕಾ?
ಹ್ಞೂ, ನೀನೇ ಹಾಕೋದೆ.
ನಿನ್ ಬ್ಯಾಗ್
ಎಂಥದೇ ಇದು? ಬಾಯ್ ಫ್ರೆಂಡ್ ತಗೊಂಡದ್ದು ಗೈಸ್, ಸುಳ್ಳು ಹೇಳ್ತಿದ್ದಾಳೆ.
ಅದೆಂತದಂತೆಲ್ಲ ಬೇಡ. ಜಸ್ಟ್ 50. ನಂಗೆ ತಗೊಂಡದ್ದು, ನಂಗೆ ಜಸ್ಟ್ 50 ರುಪೀಸ್.
ಇಲ್ಲ ಗೈಸ್, ಬರೀ ಸುಳ್ಳು ಇವಳು ಹೇಳೋದು.
ಏ, ನಂಗೆ ಬೇಕು ಅಂತ ತಗೊಂಡದ್ದು, ಜಸ್ಟ್ 50 ರುಪೀಸ್.
ಸ್ನ್ಯಾಪ್ ಹಾಕು ಹಂಗಾರೆ ಅವಳು ಅದನ್ನ.
ತಕ ನೋಡ್ರಿ, ಗೊತ್ತಾಯ್ತದಲ್ಲ ಎಷ್ಟು ಜನ.
ಜಸ್ಟ್ 50 ರುಪೀಸ್ ಅಲ್ವೇ?
ನಾ ಬ್ಯಾಗಲ್ಲಿ ಹಾಕೊಂತೆ, ನನ್ನ ಬ್ಯಾಗ್.
ಜಸ್ಟ್ 50 ರುಪೀಸ್ ಹಾಕೊಂಡು ಅಷ್ಟು ಜಸ್ಟ್ ಕೇವಲವಾಗಿ ಮಾತಾಡ್ತೀಯ ನೀನು.
ಇಲ್ಲ, 50 ರುಪೀಸ್.
ಅದಕ್ಕೆ ವ್ಯಾಲ್ ಗೈಸ್ ಅಲ್ಲೋ.
ನಾಳೆ ಸಂಗೀತ.
ನಾನು ನೋಡಿ ಇದೇ ಬ್ಯಾಗ್ ಹಾಕಿದ್ದು.
ಹೆಂಗೆ ಇದು ಮಾಡೋದು? ದೊಡ್ಡಪ್ಪನ ತಗೊಂಡಿದ್ದು.
ಫೋಟೋ ದೊಡ್ಡಕ್ಕ ಬರಿಸ್ಲಿಲ್ಲ ಅಲ್ಲ, ಬರಿಸಿಲ್ಲ.
ಸಂಗೀತಕ್ಕ ಏನು ಡೀಪಾಗಿ ನೋಡ್ತಾ ಇದ್ರಲ್ಲ.
ಹೆಸರು ನೋಡಿದೆ.
ಎಂತದು?
ಕೀಚೇನ್.
ತಕೊಂಡ್ಲೆ.
ನಾ ತಕೊಂಡ್ಲ, ಆ ಗೊಂಬೆ ಟೈಪ್ ತಕೊಂಡೆ. ನಮ್ಮನೆ ಮಕ್ಕಳು ಅದೆಲ್ಲ ಇಟ್ಟುಕೊಳ್ಳುದಿಲ್ವೇ?
ನಾನು ಗೊಂಬೆ ತಗೊಂಡೆ.
ಅದು ಇಟ್ಕೊಂಬದೆಲ್ಲ ದೊಡ್ಡ.
ಓಕೆ ಫ್ರೆಂಡ್ಸ್, ಜಾತ್ರೆಯಿಂದ ಬಂದಿದ್ದಿತ್ತು. ಹಾಗೆ ನಾವೀಗ ಏನೇನು ತಂದಿದ್ದೀವಿ ಅಂತೆಲ್ಲ ನೀವು ನೋಡಿದ್ರಿ. ಹಾಗೆ ನಾವು ಜಾತ್ರೆಗೆ ಹೋಗಿದ್ದು, ಹಾಗೆ ಜಾತ್ರೆ ಎಲ್ಲ ನಿಮಗೆ ಇಷ್ಟವಾದರೆ ಪ್ಲೀಸ್ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಚಾನಲ್ಗೆ ಹೊಸಬರಾಗಿದ್ದರು, ಇನ್ನು ತುಂಬ ದಿನಗಳಿಂದ ಚಾನಲನ್ನು ನೋಡ್ತಾ ಬಂದರೆ ಸಬ್ಸ್ಕ್ರೈಬ್ ಆಗಿ. ಇನ್ನು ಬಾದಾಮಿಯ ಮೂರನೇ ದಿನದ ನಾಳೆ ಬ್ಲಾಗ್ ಬರುತ್ತೆ ಗೈಸ್, ಹಾಗೆ ವೆಯ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನಾಳೆ ಸಿಗುವ. ಜೈ ಶ್ರೀರಾಮ್.